ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಮೊದಲನೇದಾಗಿ ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರೋ ಗುಂಡು ಡ್ರಾಪ್ಸ್ ಓಲೆ ಡಿಸೈನು ಡೈಲಿ ವೇರ್ಗೆಲ್ಲ ಸೂಟಬಲ್ ಆಗಿರುತ್ತೆ. ಕೇವಲ ಎರಡೂವರೆ ಗ್ರಾಮ್ಗೆಲ್ಲ ಈ ರೀತಿಯ ಡಿಸೈನ್ಸ್ ಗಳನ್ನ ಮಾಡಿಸ್ಕೋಬಹುದು. ಅದೇ ಪ್ಯಾಟರ್ನ್ ಅಲ್ಲೇ ಸಿಂಗಲ್, ಡಬಲ್ ಹಾಗೂ ತ್ರೀ ಲೇಯರ್ ಅಲ್ಲಿ ಕೂಡ ನಿಮ್ಗೆ ಡಿಸೈನ್ಸ್ ಗಳು ಸಿಗುತ್ತೆ. ಇದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರೋ ಪಿಕಾಕ್ ಡಿಸೈನ್ ಇಯರಿಂಗ್ಸ್. ಓಲೆ ಕೆಳಗಡೆ ಸ್ಮಾಲ್ ಪರ್ಲ್ಸ್ ಅನ್ನ ಬಳಸಿದರೆ ಇದರ ವೇಟ್ ಬಂದು ನಾಲ್ಕು ಗ್ರಾಮ್ ಒಂಬೈನೂರ ಅರವತ್ತು ಮಿಲಿ ಆಗತ್ತೆ. ಪಿಂಕ್ ಮತ್ತು ಗ್ರೀನ್ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ಬ್ಯೂಟಿಫುಲ್ ಇಯರಿಂಗ್ಸ್ ಡಿಸೈನು. ಇದರಲ್ಲಿ ಸ್ಮಾಲ್ ಪಕ್ಷಿ ಡಿಸೈನ್ ಕೂಡ ನೋಡಬಹುದು. ಈ ಒಂದು ಓಲೆ ಆರು ಗ್ರಾಮ್ ನೂರ ಎಪ್ಪತ್ತು ಮಿಲಿಯಲ್ಲಿ ಡಿಸೈನ್ ಆಗಿದೆ. ಇದು ಹವಳ ಮತ್ತು ಪರ್ಲ್ ಕಾಂಬಿನೇಷನ್ ಅಲ್ಲಿ ಮಾಡಿರುವಂತಹ round shape Lakshmi design earrings. ಈ ತರ ಓಲೆಗಳು ತುಂಬಾನೇ ಬ್ರಾಡ್ ಆಗಿ ಕಾಣಿಸುತ್ತೆ. ಹಾಗೇನೆ ಎಲ್ಲಾ ರೀತಿಯ ಪರ್ಲ್, ಕೋರಲ್ ಜ್ಯುವೆಲರಿಗಳಿಗೆ ಮ್ಯಾಚ್ ಮಾಡ್ಕೋಬಹುದು. ಇದರ ವೆಯ್ಟ್ ಬಂದು ಸೆವೆನ್ ಗ್ರಾಮ್ಸ್. ಇಲ್ಲಿ ನೀವು three different types of studs ನ ನೋಡಬಹುದು. ರೂಬಿ ಮತ್ತು ಗ್ರೀನ್ ಸ್ಟೋನ್ ಅಲ್ಲಿ ಮಾಡಿರುವಂತದ್ದು. ಇದರಲ್ಲಿ ಗ್ರೀನ್ ಕಲರ್ ಸ್ಟಡ್ಸ್ ಅಂತೂ ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಹಾಗೇನೆ ಡಿಸೈನ್ ಕೂಡ ಚೆನ್ನಾಗಿದೆ. ಅರೌಂಡ್ ಫೈವ್ ಗ್ರಾಮ್ಸ್ ಅಲ್ಲಿ ಈ ತರ ಸ್ಟಡ್ಸ್ ಗಳನ್ನ ನೀವು ಮಾಡಿಸ್ಕೋಬಹುದು. ಇವಾಗ ನೋಡ್ತಾ ಇರೋದು ಪಿಂಕ್ ಸ್ಟೋನ್ ಮತ್ತು ಬೀಡ್ಸ್ ಅಲ್ಲಿ ಮಾಡಿರುವಂತಹ stud type earrings. Simple design, beads necklace ಮತ್ತು ಲಾಂಗ್ ಹಾರ ಜೊತೆ ಎಲ್ಲ ಈ ತರ ಓಲೆಗಳನ್ನ ಮ್ಯಾಚ್ ಮಾಡ್ಕೋಬಹುದು. ಇದು ನಿಮ್ಗೆ ಸಿಕ್ಸ್ ಗ್ರಾಮ್ಸ್ ಆಗತ್ತೆ. ನೆಕ್ಸ್ಟ್ ಬಂದು ಲೀಫ್ ಪ್ಯಾಟರ್ನ್ ಅಲ್ಲಿ ಬರುವಂತಹ ಇಯರಿಂಗ್ಸ್. ಸೆಂಟರ್ ನಲ್ಲಿ ಎಲಿಫೆಂಟ್ ಡಿಸೈನ್ ಮಾಡಿದ್ದಾರೆ. ಈ ತರ ಡಿಸೈನ್ಸ್ ಗಳನ್ನ ನೀವು ಸಿಂಪಲ್ ಫಂಕ್ಷನ್ಸ್ ಗೆಲ್ಲ ವೇರ್ ಮಾಡಬಹುದು. ಈ ಒಂದು ಓಲೆ ಫೈವ್ ಗ್ರಾಮ್ಸ್ ಅಲ್ಲಿ ಅವೈಲಬಲ್ ಇದೆ. ಇದು ಕೂಡ ಸಿಕ್ಸ್ ಗ್ರಾಮ್ಸ್ ಅಲ್ಲಿ ಮಾಡಿರೋ ಮತ್ತೊಂದು ಎಲಿಫೆಂಟ್ ಡಿಸೈನ್ ಇಯರಿಂಗ್ಸ್. ಇದರಲ್ಲಿ ನಿಮ್ಗೆ ಓಲೆ ಸುತ್ತ ಕೋರಲ್ ಬೀಡ್ಸ್ ಅನ್ನ ಯೂಸ್ ಮಾಡಿರುವಂತದ್ದು. ನೆಕ್ಸ್ಟ್ ನಿಮ್ಗೆ ತುಂಬಾನೇ ಲೈಟ್ ವೆಯ್ಟ್ ನಲ್ಲಿ ಮಾಡಿರುವಂತಹ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್ ಅನ್ನ ತೋರಿಸ್ತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ ಅಂತ. ಜಸ್ಟ್ ಸೆವೆನ್ ಗ್ರಾಮ್ಸ್ ಅಲ್ಲಿ ಇಷ್ಟು ಗ್ರ್ಯಾಂಡ್ ಆಗಿ ಕಾಣೋ ಇಯರಿಂಗ್ಸ್ ಅನ್ನ ಮಾಡಿಸ್ಕೋಬಹುದು. ಮತ್ತೊಂದು ಸೆವೆನ್ ಗ್ರಾಮ್ಸ್ ಅಲ್ಲೇ ವೈಟ್ ಮತ್ತು ಗ್ರೀನ್ ಸ್ಟೋನ್ ಕಾಂಬಿನೇಷನ್ ಇರುವಂತಹ ಇಯರಿಂಗ್ಸ್ ತುಂಬಾನೇ ಚೆನ್ನಾಗಿದೆ ನೋಡಿ. ನಿಮ್ಮ ಹತ್ರ ವೈಟ್ ಸ್ಟೋನ್ ನೆಕ್ಲೆಸ್ ಇದೆ ಅಂದ್ರೆ ಈ ತರ ಓಲೆಗಳನ್ನ ನೀವು ಮ್ಯಾಚ್ ಮಾಡ್ಕೋಬಹುದು. ಇದು four to five grams range ಅಲ್ಲಿ ಸಿಗುವಂತಹ ಹಾಫ್ ಜುಮ್ಕಾ ಇಯರಿಂಗ್ಸ್ಗಳು. ಇಲ್ಲಿ ನೀವು ಒಂದಷ್ಟು ಆಂಟಿಕ್ ಇಯರಿಂಗ್ಸ್ ಕಲೆಕ್ಷನ್ ನ ನೋಡಬಹುದು. ಇದೆಲ್ಲವೂ ಕೂಡ ಅಕ್ಷಯ ತೃತೀಯಾಗೆ ಲೇಟೆಸ್ಟ್ ಆಗಿ ಬಂದಿರೋ ಹೊಸ ಡಿಸೈನ್ಗಳು. ಎಲ್ಲಾ ರೀತಿಯ ಬೀಡ್ಸ್ ಕಲರ್ ಅಲ್ಲೂ ಡಿಸೈನ್ಸ್ ಅವೈಲಬಲ್ ಇದೆ. ಇದರಲ್ಲಿ ನಿಮ್ಗೆ ಯಾವ್ದಾದ್ರೂ ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ಮತ್ತಷ್ಟು ಹೊಸ ಇಯರಿಂಗ್ಸ್ ಕಲೆಕ್ಷನ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.